ಮುಖ್ಯವಾಗಿ ಇದು ಎಲ್ಲ ಯುವಕರುಗಳು ಅವರವರ ಒಂದು ಜೀವನದ ಉಪಯೋಗಕ್ಕೆ ಬೇರೆ ಬೇರೆ ರೀತಿಯ ಕೆಲಸ ಮಾಡ್ಕೊಂಡು ಬರುವಂತ ಅಧಿಕಾರಿ ವರ್ಗ ಇರ್ಬೋದು, ಹಾಗೂ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರ್ಬೋದು, ಕಾರ್ಮಿಕರಿರ್ಬೋದು, ಹೋಟ್ಲ್ ಉದ್ಯಮಿಗಳು, ಬೇರೆ ಬೇರೆ ತರದ ಉದ್ಯಮಿಗಳು ನಮ್ಮ ಫೌಂಡೇಶನ್ ಅಲ್ಲಿ ಒಂದಿಷ್ಟು ಸೇವೆ ಮಾಡಲಿಕ್ಕೆ ನಮ್ಮ ಜೊತೆ ಕೈ ಜೋಡಿಸ್ಕೊಂಡು ಒಂದು ತಂಡವಾಗಿ ನಾವು ಒಂದು ಅಭಯ ಸೇವಾ ಫೌಂಡೇಶನ್ ಹೆಸರಿನ ಮುಖಾಂತರ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾರು ಜೀವನದಲ್ಲಿ ಭರವಸೆನ ಕಳ್ಕೊಂತಾರೆ, ಇವತ್ತಿನ ದಿನ ನಾವು ಕಳ್ಕೊಂಡಿದ್ವಿ, ನಾಳೆ ದಿನ ನಮಗೋಸ್ಕರ ಕಾಯ್ತಾ ಇದೆ. ಭರವಸೆಯನ್ನು ಇಟ್ಕೊಳ್ಳಿ, ಬನ್ನಿ ಭರವಸೆ ನಾಳೆಗೆ. ಹಾಗೆ ಅಭಯ ಅನ್ನೋ ಹೆಸರನ್ನೇ ಗೊತ್ತಿದೆ. ನಾವು ನಿಮ್ಮಗಳಿಗೆ ಅಭಯವನ್ನು ಕೊಡ್ತಾ ಇದ್ದೀವಿ, ಧೈರ್ಯವನ್ನು ತುಂಬ್ತಾ ಇದ್ದೀವಿ. ನಮ್ಮ ತಂಡ ನಿಮ್ಮ ಜೊತೆಲಿದೆ, ಯಾರು ಭರವಸೆಯನ್ನ ಕಳ್ಕೋಬೇಡಿ. ಈ ಸಮಾಜಕ್ಕೆ ನಿಮ್ಮ ಸೇವೆ ಅತ್ಯಮೂಲ್ಯ, ಈ ದೇಶಕ್ಕೆ ನಿಮ್ಮ ಸೇವೆ ಅತ್ಯಮೂಲ್ಯ. ನಾಳೆ ನಿಮಗೋಸ್ಕರ ಕಾಯ್ತಾ ಇದೆ, ಒಳ್ಳೆ ದಿನಗಳು ಬರ್ತದೆ. ಹಾಗೇನೆ ಸೇವೆಗಿಲ್ಲಿ 100 ಕರಗಳು, ನಮ್ಮ ಸ್ಲೋಗನ್ ಹೇಳ್ತದೆ, ಸೇವೆಗಿಲ್ಲಿ 100 ಕರಗಳು. ತಾವೆಲ್ಲ ಒಟ್ಟು ಸೇರಿ ಸಾವಿರಾರು ಕೈಗಳು ಸೇರಿದ್ರೆ ಈ ಸಮಾಜ ಕಟ್ಟುವಂತ ಕೆಲಸಗಳು ತುಂಬಾ ಬಹಳ ಶಕ್ತಿಯುತವಾಗುತ್ತೆ. ಉತ್ತಮವಾದ ಸಮಾಜ ಕೆಲಸವನ್ನು ಕಟ್ಟಲಿಕ್ಕಾಗ್ತದೆ ಹಾಗೂ ಒಂದು ಶಕ್ತಿಯುತ ಸಮಾಜ ಆಗ್ತದೆ. ಇವತ್ತು ಬಂಧುಗಳೇ, ನಮ್ಮ ದೇಶ ಒಂದು ಬಹಳ ಮುಂದುವರಿತಿರುವಂತ, ಒಂದು ಪ್ರಬಲವಾಗಿ ಬೆಳೀತಿರುವಂತ ಭಾರತ ದೇಶ ಇವತ್ತು ರಾಷ್ಟ್ರದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಂತ ದೇಶ. ಆದ್ರೆ ಸಮಾಜದಲ್ಲಿ ಕೆಲವೊಂದು ಪಿಡುಗುಗಳು ಇವತ್ತು ಬಹಳ ಯುವ ಪೀಳಿಗೆಯನ್ನು ಕಾಡ್ತಾ ಇರ್ತದೆ. ಅದರಲ್ಲಿ ಒಂದಿಷ್ಟು ತಾರತಮ್ಯ ಹಾಗೂ ಒಂದಿಷ್ಟು ಮಾದಕ ವ್ಯಸನಿಗಳು, ಈ ವಿಚಾರವಾಗಿ ಒಂದಿಷ್ಟು ಸಂಘ ಸಂಸ್ಥೆಗಳು ಮತ್ತು ಫೌಂಡೇಶನ್ಗಳು ಇವತ್ತು ಹೆಚ್ಚು ಕೆಲಸ ಮಾಡಬೇಕಾಗ್ತದೆ. ಹೇಗೆ ನಮ್ಮ ಕಾರ್ಖಾನೆಗಳು, ಕೈಗಾರಿಕೆಗಳು ಜಾಸ್ತಿ ಆಗ್ತದೋ ಅದೇ ರೀತಿಯಲ್ಲಿ ಇನ್ನೊಂದಿಷ್ಟು ಪಿಡುಗುಗಳು ನಮ್ಮ ದೇಶದಲ್ಲಿ ಆವರಿಸ್ಕೊಂಡು ಬರ್ತಾ ಇದೆ. ಈ ವಿಚಾರವಾಗಿ ನಾವೆಲ್ಲ ಸಂಘ ಸಂಸ್ಥೆಗಳು ಹಾಗೂ ಮಾಧ್ಯಮ ಮಿತ್ರರು ಎಲ್ಲರೂ ಸೇರಿ ಒಂದಿಷ್ಟು ಕೈ ಜೋಡಿಸಿ ನಮ್ಮ ಮುಂದಿನ ಯುವಕರ ತಂಡಗಳನ್ನ ಉತ್ತಮ ದಾರಿಯತ್ತ ತಗೊಂಡು ಹೋಗ್ಲಿಕ್ಕೆ ಹೋಗ್ಬೇಕಾಗತ್ತೆ. ಇವತ್ತು ಅನೇಕ ಮಾಫಿಯಾಗಳು ಈ ರೀತಿಯಲ್ಲಿ ನಡೀತಾ ಇದೆ. ಹಾಗೆ ನಮ್ಮ ಅಭಯ ಸೇವಾ ಫೌಂಡೇಶನ್ ಹೋದ ವರ್ಷ ನಮ್ಮ ಸೇವಾ ಸಂಕಲ್ಪ ಕಾರ್ಯಕ್ರಮದ ಮುಖಾಂತರ ರಾಜಾಜಿನಗರ ರಾಮ ಮಂದಿರ ಹಾಗೂ ಒಂದು ವರ್ಷಗಳು ಅನೇಕ ಸಾಮಾಜಿಕ ಕಾರ್ಯಕ್ರಮಗಳು ಧಾರ್ಮಿಕ ಸಾಂಸ್ಕೃತಿಕವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಅಭಯ ಸೇವಾ ಫೌಂಡೇಶನ್ 8ನೇ ತಾರೀಕು ವಿಜಯನಗರದಲ್ಲಿ ನಾವು ಚಾಲನೆ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಆ ದಿವಸದಿಂದ ಇವತ್ತಿನವರೆಗೂ ಒಂದಿಷ್ಟು ಅಂಧಮುಕ್ತ ಆಂದೋಲನ, ಯಾರು ಕಣ್ಣಿಲ್ದೇನೆ ದೃಷ್ಟಿ ಕಾಣ್ದೇನೆ ಅಥವಾ ಕಣ್ಣಿದ್ದು ಅವರಿಗೆ ಕನ್ನಡಕದ ಅವಶ್ಯಕತೆ ಇದೆ ಅಂಥವರು ನಾವು ಕನ್ನಡಕವನ್ನು ಕೊಡ್ತೀವಿ, ನಿಮ್ಗೆ ದುಡಿಯಲಿಕ್ಕೆ ಶಕ್ತಿಯನ್ನು ತುಂಬ್ತೀವಿ, ತಾವು ದುಡಿದು ತಿನ್ನುವ ಕೈಗಳಿಗೆ ಕೆಲಸವನ್ನು ಕೊಡಿ ಅನ್ನುವ ಒಂದು ಸಂದೇಶವನ್ನು ಸಾರ್ತಾ ಅಂಧಮುಕ್ತ ಆಂದೋಲನ ಹಾಗೂ ಒಂದಿಷ್ಟು ಬಡ ವಿದ್ಯಾರ್ಥಿಗಳು ಹಾಗೂ ಸರ್ಕಾರಿ ಶಾಲೆ ಮಕ್ಕಳಿಗೆ ಅವರಿಗೆ ಮುಂದಿನ ದಿನಗಳಲ್ಲಿ ವಿದ್ಯಾವಂತರಾಗಲಿಕ್ಕೆ ನಮ್ಮ ಫೌಂಡೇಶನ್ ಸಹಾಯಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಹಾಗೆ 19, 20, 21 ಸೇವಾ ಸಂಕಲ್ಪ ಈ ಹೆಸರಲ್ಲಿ ಅಡಿಯಲ್ಲಿದೆ. ಸೇವೆ ಸಂಕಲ್ಪ ಸಾವಿರಾರು ಜನರು ಸೇರಿ ನಾವು ರಾಜಾಜಿನಗರದ ಸುತ್ತಮುತ್ತದಲ್ಲಿ ಒಂದು ಸೇವೆಗಳ ಹಬ್ಬದ ವಾತಾವರಣನೇ ನಾವೆಲ್ಲ ಸೃಷ್ಟಿ ಮಾಡಲಿದ್ದೀವಿ. ಮುಖ್ಯವಾಗಿ ಒಂದಿಷ್ಟು ಅಶಕ್ತರಿಗೆ ಹೊದಿಕೆಗಳು ಕೊಡುವಂಥದ್ದು. ಇವಾಗ ಚಳಿಗಾಲ ನಡೀತದೆ, ಹಾಗಾಗಿ ನಾವೊಂದಿಷ್ಟು ಬೆಡ್ಶೀಟ್ಗಳನ್ನು ಬಿಟ್ಟು ಬ್ಲಾಂಕೆಟ್ಗಳನ್ನ ಕೊಡ್ತಾ ಇದ್ದೀವಿ. ಒಂದು 2,000 ರಿಂದ 3,000 ರಿಂದ 4,000 ಬ್ಲಾಂಕೆಟ್ಗಳು ತಯಾರಿದ್ದೀವಿ, ರೆಡಿ ಇದೆ. ಅದು ಸಹ 21ನೇ ತಾರೀಕು ನಾವು ಹಂಚ್ತಾ ಇದ್ದೀವಿ. ಹಾಗೆ ಒಂದಿಷ್ಟು ಕನ್ನಡಕಗಳನ್ನು ಅದು ಸಹ ಬೇರೆ ಬೇರೆ ಆಸ್ಪತ್ರೆಗಳ ಸಹಯೋಗದೊಂದಿಗೆ, ನಾರಾಯಣ ನೇತ್ರಾಲಯ ಸಹಯೋಗದೊಂದಿಗೆ ನಾವು ಕಣ್ಣನ್ನ ಅಲ್ಲೇ ಪರೀಕ್ಷೆ ಮಾಡಿ ಆವಾಗಲೇ ಕನ್ನಡಕ ಕೊಡುವಂಥದ್ದು. ಹೆಚ್ಚಿನ ಪರೀಕ್ಷೆ ಬೇಕಾದಲ್ಲಿ ಹೆಚ್ಚಿನ ಪರೀಕ್ಷೆಯ ಅವಕಾಶ ಮಾಡಿಕೊಟ್ಟು ಉಚಿತವಾಗಿ ಕನ್ನಡಕವನ್ನು ಕೊಡ್ತಾ ಇದ್ದೀವಿ. ಹಾಗೆ ಅಟಲ್ಜಿ ಅವರ ಪುಣ್ಯ ಸ್ಮರಣೆಗೋಸ್ಕರ ನಾವು ಅಟಲ್ಜಿ ನೆತ್ತರ ನೆರವು ಅನ್ನುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ, ರಕ್ತದಾನ ಶಿಬಿರ. ಹಾಗೆ ಅನೇಕ ಸಾಮಾಜಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕವಾಗಿ 19ನೇ ತಾರೀಕು ನಾವು ಒಂದು ಕಂಕಣವನ್ನು ಕಟ್ತೀವಿ ರಾಮ ಮಂದಿರ ಸಭಾಭವನದಲ್ಲಿ. ನಾಡು, ನುಡಿ, ಜಲ ಹಾಗೂ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನ ನಾವೆಲ್ಲ ಉಳಿಸ್ಕೊಂಡು ಹೋಗ್ಬೇಕು. ಎಲ್ಲ ಯುವಕರ ತಂಡ ಒಟ್ಟಾಗಿ ಒಂದಿಷ್ಟು ಹಿರಿಯವರ ಮಾರ್ಗದರ್ಶನ, ಸ್ವಾಮೀಜಿಯವರ ಆಶೀರ್ವಚನ ಹಾಗೂ ಒಂದಿಷ್ಟು ಬೌದ್ಧಿಕದ ಮುಖಾಂತರ ಅವರಿಗೆ ಮಾರ್ಗದರ್ಶನ ಕೊಡುವ ಮುಖಾಂತರ ನಾವೆಲ್ಲರೂ ಒಂದು ಶಕ್ತಿಯಾಗಿ ಕಂಕಣ ಕೊಟ್ಟುವ ಮುಖಾಂತರ ಒಂದು ಸಂಕಲ್ಪವನ್ನು ಮಾಡ್ತೀವಿ. ಹಾಗೆ 21ನೇ ತಾರೀಕು ಧಾರ್ಮಿಕವಾಗಿ ನವ ದುರ್ಗಾ ದೀಪ ನಮಸ್ಕಾರ, 20ನೇ ತಾರೀಕು 9 ದೇವತೆಗಳನ್ನ ನಾವು ದೀಪದ ಮುಖಾಂತರ ಮಂಟಪದಲ್ಲಿ ಆಹ್ವಾನ ಮಾಡಿ ಆ ತಾಯಿಗೆ ಶೃಂಗಾರವನ್ನು ಮಾಡಿ ಪ್ರತಿಯೊಬ್ಬ ನಮ್ಮ ಮಾತೆಯರಿಂದ 2,500ಕ್ಕೂ ಹೆಚ್ಚು ಮಾತೆಯರು ಭಾಗವಹಿಸ್ತಾರೆ. ಅವರಿಗೆ ಪೂಜೆಯ ಸಲಕರಣೆಗಳನ್ನೆಲ್ಲ ಕಿಟ್ಟನ್ನು ನಾವೇ ಕೊಟ್ಟು ಅವರು ಆರ್ಥಿಕವಾಗಿ ಬಡವರಿರ್ಬೋದು ಅಥವಾ ಕೊಳಚೆ ಪ್ರದೇಶದಲ್ಲಿರ್ಬೋದು, ಪ್ರತಿಯೊಬ್ಬನ್ನು ಗುರುತಿಸಿ ಅವರ ಕುಟುಂಬ ಮುಂದಿನ ದಿನಗಳಲ್ಲಿ ಅವರ ತಾಯಿ ಆಶೀರ್ವಾದ ಅವರಿಗೆ ಬೇಕು ಅಂತ ನಾವೆಲ್ಲ ಒಟ್ಟಿಗೆ ಸಾರ್ವಜನಿಕವಾಗಿ ನವದುರ್ಗಾ ದೀಪ ನಮಸ್ಕಾರ ಮತ್ತು ದುರ್ಗಾ ಪಾರಾಯಣ ಮಾಡುವ ಮುಖಾಂತರ ಅನ್ನ ಸಂತರ್ಪಣೆನೂ ಇರುತ್ತೆ.
21ನೇ ತಾರೀಕು ಒಂದಿಷ್ಟು ಸರ್ಕಾರಿ ಸೌಲಭ್ಯಗಳ ಕಾರ್ಡ್ಗಳನ್ನ ಆ ಸ್ಥಳದಲ್ಲೇ ರಿಜಿಸ್ಟ್ರೇಷನ್ ಮಾಡಿಸುವಂಥದ್ದು, ಕಾರ್ಡ್ಗಳನ್ನು ಕೊಡುವಂಥದ್ದು, ಹಾಗೆ ಅನೇಕ ಸರ್ಕಾರಿ ಸೌಲಭ್ಯಗಳ ಒಂದು ಸ್ಕೀಮ್ಗಳನ್ನ ಜನರಿಗೆ ಪರಿಚಯಿಸುವಂತ ಕಾರ್ಯಕ್ರಮ ಹಾಗೂ 20ಕ್ಕೂ ಹೆಚ್ಚು ಆಸ್ಪತ್ರೆಗಳು ಅಲ್ಲಿ ಭಾಗವಹಿಸ್ತವೆ. ಆ ಆಸ್ಪತ್ರೆಗಳ ಮುಖಾಂತರ ಅವರಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಅವಶ್ಯಕತೆ ಏನಿದೆ ಅದನ್ನು ಗುರುತಿಸಿ ಅವರಿಗೆ ಚಿಕಿತ್ಸೆಗೆ ನಾವು ಅನುವು ಮಾಡಿಕೊಡುವಂಥದ್ದು ಹಾಗೂ ಪರೀಕ್ಷೆ ಮಾಡುವಂಥದ್ದು. ಮುಖ್ಯವಾಗಿ ಮಣಿಪಾಲ್ ಇರ್ಬೋದು, ನಾರಾಯಣರದಲ್ಲೇ ಇರ್ಬೋದು, ನಾರಾಯಣ ನೇತ್ರಾಲಯ, ಫೋರ್ಟಿಸು, ಹಾಗೆ ಕಿದ್ವಾಯಿ ಅನೇಕ ಆಸ್ಪತ್ರೆಗಳು ಆ ದಿವಸ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಉಚಿತವಾಗಿ ಶಸ್ತ್ರಚಿಕಿತ್ಸೆ ಹಾಗೂ ಪರೀಕ್ಷೆಗಳನ್ನ ನಾವು ಭಾಗವಹಿಸಿದವರಿಗೆ ಮಾಡ್ತಾ ಇದ್ದೀವಿ. ಹಾಗೆ ಸಾಂಸ್ಕೃತಿಕವಾಗಿ ಜಿಲ್ಲಾ ಮಟ್ಟದಲ್ಲಿ ಏನು ಸಮುದಾಯದ ಅನೇಕ ಕಲೆಗಳು ಇವತ್ತು ಏನು ನಶಿಸಿ ಹೋಗ್ತದೆ ಅಂತ ಸಮುದಾಯದವ್ರನ್ನ ಗುರುತಿಸಿ ಒಂದು ವೇದಿಕೆಗೆ ತಂದು ಒಂದು ಕರ್ನಾಟಕ ಸಾಂಸ್ಕೃತಿಕ ವೈಭವ ನಿಮಗೆ ಬೆಳಿಗ್ಗೆ ರಾಜಾಜಿನ ಸುತ್ತಮುತ್ತ ಕಲಾ ತಂಡ ಅಂದ್ರೆ ಕೆಲವೊಂದು ಕಲಾ ಕ್ಲಾಸ್ಗಳನ್ನ ಮಾಡುವಂತ ಕ್ಲಾಸ್ಗಳನ್ನು ಗುರುತಿಸಿ ಅವ್ರ ಮುಖಾಂತರ ಸ್ಪರ್ಧೆಗಳನ್ನು ಏರ್ಪಡಿಸ್ತೀವಿ. ಅದು 9:30 ಇರ್ತದೆ. ಅದಾದ್ಮೇಲೆ ಬೆಳಿಗ್ಗೆ ಸ್ಟಾರ್ಟ್ ಆದ್ರೆ ರಾತ್ರಿ 11 ಗಂಟೆವರೆಗೂ ಅನೇಕ ಕಲಾವಿದರ ತಂಡ ತಮ್ಮನ್ನ ರಂಜಿಸ್ತಿದ್ದಾರೆ. ಅವರ ಸ್ಪರ್ಧೆಗಳನ್ನ ನಮ್ಮ ಮುಂದೆ ತೋರಿಸ್ತಾ ಇದ್ದಾರೆ ಹಾಗೂ ಕೆಲವು ಕಲೆಗಳನ್ನ ಪರಿಚಯಿಸ್ತಾರೆ. ಅದರಲ್ಲಿ ಮುಖ್ಯವಾಗಿ ಹುಲಿಹೆಜ್ಜೆ ಇರ್ಬೋದು, ಸೋಮನ ಕುಣಿತ ಇರ್ಬೋದು, ವೀರಗಾಸೆ ಇರ್ಬೋದು, ಒಂದು ಮಹಿಳೆ ವೀರಗಾಸೆ ಮಾಡ್ತಾ ಇದ್ದಾರೆ. ಹಾಗೆ ಕೆಲವೊಂದು ತಂಡಗಳು ಆ ದಿವಸ ನಮ್ಮ ಶ್ವೇತಾ ಅರವಳೆ ಕಾಂತಾರ ಅವರು ಆ ದಿವಸ ನೃತ್ಯ ವೈಭವವನ್ನು ತೋರಿಸ್ತಾ ಇದ್ದಾರೆ. 20ನೇ ತಾರೀಕು ಮತ್ತು 21ನೇ ತಾರೀಕು ಅನೇಕ ಕಲಾವಿದರು ಭಾಗವಹಿಸ್ತಾ ಇರ್ತಾರೆ. ಬೆಳಿಗ್ಗೆ ಒಂದು ಸಮಾಜಕ್ಕೆ ಉತ್ತಮವಾದ ಸಂದೇಶವನ್ನು ಕೊಡುವ ಮುಖಾಂತರ ಹಿರಿಯ ಸ್ವಾಮೀಜಿಯವರ ಹಾಗೂ ಹಿರಿಯರನ್ನು ಒಗ್ಗೂಡಿಸಿಕೊಂಡು ಒಂದು ಸೇವಾ ಸಂಕಲ್ಪ ಪಥ ಸಂಚಲನ ಇರ್ತದೆ. ಒಂದಿಷ್ಟು ಜಾತಿಯನ್ನು ಒಗ್ಗೂಡಿಸಬೇಕು, ಒಂದಿಷ್ಟು ತಾರತಮ್ಯವನ್ನು ಒಗ್ಗೂಡಿಸಬೇಕು, ಒಂದಿಷ್ಟು ಪರಿಸರವನ್ನು ಉಳಿಸಬೇಕು, ಒಂದಿಷ್ಟು ಅರಣ್ಯವನ್ನು ರಕ್ಷಿಸಬೇಕು. ಹಾಗೆ ಅನೇಕ ಸಂದೇಶಗಳನ್ನು ಹೊತ್ಕೊಂಡು ನಾವು ಒಂದಿಷ್ಟು ಪಥ ಸಂಚಲನ ಮಾಡಿ ಸಮಾಜಕ್ಕೆ ಒಂದು ಸಂದೇಶವನ್ನು ಸಾರುವಂತ ಕಾರ್ಯಕ್ರಮ. ಅದೇ ರೀತಿಯಲ್ಲಿ ಸಾಯಂಕಾಲ ಒಂದು ಪಂಜಿನ ಮೆರವಣಿಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ ಅನ್ನುವ ಹಾಗೆ ಪ್ರತಿಯೊಬ್ಬರ ಜೀವನನು ಕತ್ತಲೆಯಿಂದ ಹೋಗಿ ಅವರ ಜೀವನ ಬೆಳಕಾಗ್ಲಿ ಅನ್ನೋ ಉದ್ದೇಶದಿಂದ ಪ್ರತಿಯೊಬ್ಬರು ಪಂಚನ ಹಿಡಿದು ಭಜನಾ ತಂಡಗಳ ಜೊತೆಯಲ್ಲಿ, ಅನೇಕ ಟ್ಯಾಬ್ಲೋಗಳ ಜೊತೆಯಲ್ಲಿ ಒಂದಿಷ್ಟು ಕಲಾವಿದರ ತಂಡಗಳು ಆ ದಿವಸ ಒಂದು ಮೆರವಣಿಗೆ ಮುಖಾಂತರ ಅನೇಕ ಗಣ್ಯಾತಿ ಗಣ್ಯರು ಆ ದಿವಸ ಮತ್ತೆ ವೇದಿಕೆ ಮೇಲೆ ನಿಮಗೆ 20ನೇ ತಾರೀಕು ಆಧಾರ ಚೆನ್ನೈ ಸ್ವಾಮೀಜಿಯವರು ಆಶೀರ್ವಚನ ಮಾಡ್ತಾ ಇರ್ತಾರೆ. 19ನೇ ತಾರೀಕು ಶ್ರೀ ಶ್ರೀ ರಾಜಶೇಖರೇಂದ್ರ ಸ್ವಾಮೀಜಿಯವರು ಅವರು ಆಶೀರ್ವಚನ ಮಾಡ್ತಾ ಇರ್ತಾರೆ. ಹಾಗೆ ನಿಮ್ಗೆ 21ನೇ ತಾರೀಕು ಬೆಳಿಗ್ಗೆ ಪೇಜಾವರ ಶ್ರೀ ಸ್ವಾಮೀಜಿಯವರು ಅವರು ಬಂದು ನಮ್ಮ ಎಲ್ರಿಗೂ ಆಶೀರ್ವಚನ ಮಾಡ್ತಾ ಇರ್ತಾರೆ. ಸಾಯಂಕಾಲ 21ನೇ ತಾರೀಕು ಸಮಾರೋಪ ಸಮಾರಂಭದಲ್ಲಿ ಗಣ್ಯಾತಿ ಗಣ್ಯರ ವೇದಿಕೆಯಲ್ಲಿ ಅವತ್ತು ನಿರ್ಮಲಾನಂದ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಅವರು ನಮ್ಮೆಲ್ಲರಿಗೂ ಆಶೀರ್ವಚನ ಕೊಡಲಿದ್ದಾರೆ. ಹಾಗೆ ಅನೇಕ ಗಣ್ಯಗಣ್ಯರು, ಹಿರಿಯರು, ಈ ಸಮಾಜದಲ್ಲಿ ಸೇವೆ ಮಾಡಿದಂತ ಹಿರಿಯರನ್ನು ಗುರುತಿಸಿ ಅವರಿಗೆ ಗೌರವಿಸುವ ಕಾರ್ಯಕ್ರಮ, ಸನ್ಮಾನಿಸುವ ಕಾರ್ಯಕ್ರಮ ಹಾಗೂ ಅನೇಕ ಮುಖಂಡರುಗಳು ಆ ದಿವಸ ಬಂದು ನಮ್ಮೆಲ್ಲರಿಗೂ ಒಂದು ಸಂದೇಶವನ್ನ ಯುವ ತಂಡಕ್ಕೆ ಹಾಗೂ ಸಮಾಜಕ್ಕೆ ಕೊಡಲಿದ್ದಾರೆ. ಇದು ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕವಾಗಿ ಎಲ್ಲಾ ವಿಚಾರವನ್ನು ತಗೊಂಡು ಅಭಯ ಸೇವಾ ಫೌಂಡೇಶನ್ ನಿಮ್ಮ ಮುಂದೆ ಬರ್ತಾ ಇದೆ. ಮುಖ್ಯವಾಗಿ ನಮ್ಮೆಲ್ಲರಿಗೂ ನಿಮ್ಮೆಲ್ಲರ ಸಹಕಾರ, ನಮ್ಮ ಯುವಕ ತಂಡಕ್ಕೆ ನಿಮ್ಮ ಮಾಧ್ಯಮ ಮಿತ್ರರು ನಮಗೆ ಸಹಕಾರ ಕೊಟ್ಟಲ್ಲಿ ನಮ್ಮ ಮುಂದಿನ ದಿನಗಳಲ್ಲಿ ಒಂದಿಷ್ಟು ಕನಸನ್ನು ಇಟ್ಕೊಂಡು ಈ ಫೌಂಡೇಶನ್ ಹೋಗ್ತಾ ಇದೆ. ಇಲ್ಲಿ ಯಾವುದೇ ಇಲ್ಲ, ಎಲ್ಲರೂ ನಾವುಗಳೇ ಸ್ವಂತ ದುಡ್ಡು ಹಾಕೊಂಡು ಈ ಸಮಾಜಕ್ಕೆ ಖರ್ಚು ಮಾಡುವಂಥದ್ದು. ಇಲ್ಲಿ ಯಾವುದೇ ಹಣನ ಕಲೆಕ್ಟ್ ಮಾಡಲ್ಲ, ಮತ್ತೆ ಎಲ್ಲ ಕ್ಯಾಶ್ಲೆಸ್. ನಮ್ಮ ಅಭಯ ಫೌಂಡೇಶನ್ನ ಉದ್ದೇಶವೇ ಮುಂದಿನ ದಿನಗಳಲ್ಲಿ ನಾವು ಉದ್ಯಮಿಗಳನ್ನ ಗುರುತಿಸಬೇಕು, ಹಾಗೆ ಅಶಕ್ತರನ್ನ, ಆರ್ಥಿಕವಾಗಿ ಹಿಂದುಳಿದವರನ್ನ, ಯಾರಿಗೆ ಸೇವೆ ಅವಶ್ಯಕತೆ ಅಂತರವನ್ನ ಗುರುತಿಸಿ ಇಬ್ಬರಿಗೂ ಸಂಬಂಧ ಬೆಸೆಯುವಂತ ಕೆಲಸ ಮಾಡುವಂಥದ್ದು ಅಭಯ ಸೇವಾ ಫೌಂಡೇಶನ್. ದೊಡ್ಡ ಕನಸನ್ನು ಇಟ್ಕೊಂಡು ನಾವು ಮುಂದೆ ನುಗ್ತಾ ಇದ್ದೀವಿ. ನಿಮ್ಗೆ ಗೊತ್ತಿದೆ, ಕರ್ನಾಟಕ ರಾಜ್ಯನೇ ನಾವು ತಗೊಂಡ್ರೆ, ಜಿಲ್ಲಾ ಮಟ್ಟದಲ್ಲಿ ತಗೊಂಡ್ರೆ ಅನೇಕ ಉದ್ಯಮಗಳಿರ್ತಾರೆ. ಹಾಗೆ ನಾವು ಸೇವೆ ಮಾಡೋದಕ್ಕೆ ಮುಂದೆ ಹೋದ್ರೆ ಅನೇಕ ಬಡತನ ಇರುವಂತವ್ರು, ಅವರಿಗೆ ಈ ಸಮಾಜದಿಂದ ಅವಶ್ಯಕತೆಗಳು ತುಂಬಾ ವಂಚಿತರಾದವರು ನಾವು ಮುಂದೆ ಹೋದಾಗ ನಮ್ ಕಣ್ಣಿಗೆ ಸಿಗ್ತಾರೆ. ನಾವು ಏನ್ ಹುಡುಕ್ತೀವಿ ನಮ್ ಕಣ್ಣಿಗೆ ಅದು ಸಿಗುತ್ತೆ, ಯಾವ್ದು ಹುಡ್ಕೋದಿಲ್ಲ ಅದು ಸಿಗೋದಿಲ್ಲ. ನಾವು ಬಡತನ ಇರೋರ್ನ ಹುಡ್ಕೊಂಡು ಹೋದಾಗ ಬಡತನದವ್ರು ಸಿಗ್ತಾರೆ, ಕಣ್ಣಿಲ್ದವ್ರು ಹುಡ್ಕೊಂಡು ಹೋದಾಗ ಕಣ್ಣಿಲ್ದವ್ರು ಸಿಗ್ತಾರೆ, ಅಶಕ್ತರು ಹುಡ್ಕೊಂಡು ಹೋದ್ರೆ ಅಶಕ್ತರು ಸಿಗ್ತಾರೆ. ಹಾಗೆ ಉದ್ಯಮಿಗಳು ಶ್ರೀಮಂತರುಗಳನ್ನು ಹುಡ್ಕೊಂಡು ಹೋದ್ರೆ ಅವರು ಸಿಗ್ತಾರೆ. ಸೊ ನಾವು ಶ್ರೀಮಂತರನ್ನು ಮತ್ತು ಆರ್ಥಿಕವಾಗಿ ಹಿಂದುಳಿದವರನ್ನು ಒಟ್ಟಿಗೆ ಬೆಸೆದು ಸಮತೋಲನ, ಈ ದೇಶ ಬಡವ ಶ್ರೀಮಂತವನ್ನು ಹೋಗಿ ಎಲ್ಲರೂ ಸಮಾನರಾಗಬೇಕು, ಎಲ್ಲ ಜಾತಿ ವ್ಯವಸ್ಥೆಗಳು ನಿರ್ಮೂಲನ ಆಗ್ಬೇಕು, ನಾವೆಲ್ಲ ಒಟ್ಟಾಗಿ ದೇಶವನ್ನು ಕಟ್ಟುವಂತ ಕೆಲಸ ಈ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಅಭಯ ಸೇವಾ ಫೌಂಡೇಶನ್ ಕಟ್ಟಿ ಸಾವಿರಾರು ಯುವಕರ ತಂಡವನ್ನ ಈ ಒಂದು ಫೌಂಡೇಶನ್ಗೆ ಬೆಸೆದು ಅವರ ಒಂದು ಬುದ್ಧಿವಂತಿಕೆ, ಅವರ ಒಂದು ಶಕ್ತಿಯನ್ನ ಈ ಸಮಾಜಕ್ಕೆ ಕೊಟ್ಟು ನಾವೆಲ್ಲ ಒಟ್ಟಾಗಿ ಈ ದೇಶವನ್ನ ಕಟ್ಟುವ ಹಿರಿಯರ ಜೊತೆಯಲ್ಲಿ ನಾವು ಕೈ ಜೋಡಿಸುವಂತ ಕೆಲಸವನ್ನು ಮಾಡ್ಬೇಕನ್ನೋ ಒಂದು ಕನಸಿಟ್ಕೊಂಡು ನಾವೆಲ್ಲ ಮುಂದೆ ಹೋಗ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಇವತ್ತು ನಿಮ್ಮ ಆಶೀರ್ವಾದ ಬೇಡಲಿಕ್ಕೆ ಹಾಗೂ ನಿಮ್ಮ ನೈತಿಕವಾಗಿ ನಿಮ್ಮ ಬೆಂಬಲವನ್ನು ಬೇಡಲಿಕ್ಕೆ ಹಾಗೂ ನಿಮ್ಮೆಲ್ಲ ಆರೈಕೆ ಮತ್ತು ಬೆನ್ನು ತಟ್ಟುವಂತ ಕೆಲಸ, ನಾವೆಲ್ಲ ಹಿರಿಯವರಿದ್ದೀವಿ, ಒಂದಿಷ್ಟು ಯುವಕರಿಗೆ ಬೆನ್ನು ತಟ್ಟಿ ಪ್ರಶಂಸಿಸಿದಾಗ ಅವನಿಗೆ ಹೊಸ ಒಂದು ಶಕ್ತಿ, ಹೊಸ ಒಂದು ಸಂಚಲನ ಬರ್ತದೆ. ಆವಾಗ ಅವನು ಏನೇ ಸಾಧನೆ ಮಾಡ್ಲಿಕ್ಕೂ ಸಾಧ್ಯ ಆಗ್ತದೆ. ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತಾ ನಿಮ್ಮೆಲ್ಲರ ಒಂದು ಬೆಂಬಲಕ್ಕೋಸ್ಕರ ಇವತ್ತು ಸಂದೇಶ ಅಷ್ಟೇ. ಪ್ರತಿಯೊಬ್ಬರು ಸಮಯಗಳನ್ನು ವ್ಯರ್ಥ ಮಾಡಬೇಡಿ. ಒಂದಿಷ್ಟು ಇವತ್ತಿನ ಮೊಬೈಲ್ಗಳು ಮಾರಕ ಇದೆ. ಎಲ್ಲೋ ಕೂತ್ಕೊಂಡು ಯಾವುದೋ ಮರದ ಕೆಳಗಡೆ, ಯಾವುದೋ ಅಂಗಡಿಯಲ್ಲಿ, ಯಾವುದೋ ಒಂದು ಶಾಪಲ್ಲಿ ಕೂತ್ಕೊಂಡು, ಕ್ಲಬ್ಗಳಲ್ಲಿ ಕೂತ್ಕೊಂಡು ಈ ಮೊಬೈಲ್ಗಳು ನೋಡ್ಕೊಳ್ಳೋದಕ್ಕಿಂತ ನಾವು ಸಮಾಜಕ್ಕೆ ಏನ್ ಕೊಡ್ಬೋದು, ಅಥವಾ ನಾವು ಹೇಗೆ ದುಡಿಬೋದು, ನಾವು ಬೇರೆಯವ್ರನ್ನ ಹೇಗೆ ವಿಶ್ವಾಸಕ್ಕೆ ತಗೋಬಹುದು, ಯಾರಿಂದ ನಮ್ಗೆ ಎಷ್ಟು ಸಂಪರ್ಕ ಸಿಕ್ಕಿ ನಾವು ಅವ್ರಿಗೆ ಎಷ್ಟು ಮಾಡ್ಬೋದು, ಅವ್ರು ನಮ್ಗೆ ಎಷ್ಟು ಮಾಡ್ಬೋದು, ಬೆಸೆಯುವಂತ ಕೆಲಸ ಮಾಡ್ತಾ ಇದ್ವಿ. ಇದರಲ್ಲಿ ಏನಾಗುತ್ತೆ, ಬರೇ ಅಭಯ ಸೇವಾ ಫೌಂಡೇಶನ್ ಒಂದೇ ಮಾಡುತ್ತಂತಲ್ಲ, ಪ್ರತಿಯೊಬ್ಬರನ್ನು ವಿಶ್ವಾಸ ತಗೋತೀವಿ. ಬೇರೆ ಬೇರೆ ಸಂಘ ಸಂಸ್ಥೆಗಳಿರ್ಬೋದು, ಬೇರೆ ಬೇರೆ ಉದ್ಯಮಿಗಳಿರ್ಬೋದು, ಬೇರೆ ಬೇರೆ ಸಂಘಟನೆಗಳಿರ್ಬೋದು, ಎಲ್ಲರನ್ನೂ ವಿಶ್ವಾಸ ತಗೊಂಡು ಸಹಯೋಗದಲ್ಲಿ ಮಾಡುವಂಥದ್ದು. ನಮ್ಮ ಉದ್ಯಮಿಗಳನ್ನು ಬೇಕು, ಏನೇ ಕೆಲಸ ಮಾಡ್ಬೇಕಾದ್ರೂ ಆರ್ಥಿಕವಾಗಿ ಪ್ರಬಲ ಆಗಿರ್ಬೇಕಾಗತ್ತೆ. ಆ ವಿದ್ಯಾಭ್ಯಾಸಕ್ಕೆ ಹೋಗ್ಲಿ, ಇನ್ನೊಂದು ಯಾವುದೇ ಕ್ಷೇತ್ರಕ್ಕೆ ಹೋಗ್ಲಿ, ಅದರಿಂದ ಇನ್ನೊಬ್ಬರ ಒಟ್ಟಿಗೆ ಸಹಯೋಗದಲ್ಲಿ ಮಧ್ಯವರ್ತಿಯಾಗಿ ಕೆಲಸ ಮಾಡ್ತೀವಿ. ಮತ್ತು